ಕ್ಷಣಹೊತ್ತು ಆಣಿಮುತ್ತು ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಮೆಚ್ಚುಗೆ ಗಳಿಸುವ ಉಳಿಸಿಕೊಳ್ಳುವ ಕೊನೆಯ ಅವಕಾಶ. ಒಮ್ಮೆ ದೆಹಲಿಯ ಸಮಾರಂಭವೊಂದರಲ್ಲಿ ಒಬ್ಬ ಉತ್ತರ ಭಾರತದ ನಟರ ಪರಿಚಯವಾಯಿತು. ಅವರು ಹರಿಶ್ಚಂದ್ರನ ಪಾತ್ರಧಾರಿಯಾಗಿ ಕನ್ನಡದ ಸಾವಿರಾರು ಪ್ರದರ್ಶನ ನೀಡಿ ಹೆಸರುವಾಸಿಯಾಗಿದ್ದರು. ಅವರ ಯಶಸ್ಸಿಗೆ ಕಾರಣ ಕೇಳಿದಾಗ ಅವರು ಹೇಳಿದ್ದು ಹೀಗೆ: ನಾನು ನಿರುದ್ಯೋಗಿಯಾಗಿದ್ದಾಗ ನಾಟಕದ ಕಂಪನಿಗೆ ಸೇರಿಕೊಂಡೆ. ಪರದೆ ಎಳೆಯುವ, ಕರಪತ್ರ ಹಂಚುವ, ಕುರ್ಚಿಗಳನ್ನು ಹಾಕುವ ಕೆಲಸ ಮಾಡಿಕೊಂಡಿರುತ್ತಿದ್ದೆ. ಅಲ್ಲಿ ನಡೆಯುವ ನಾಟಕಗಳನ್ನು ನೋಡುತ್ತಿದ್ದೆ. ನನಗೂ ನಾಟಕದಲ್ಲಿ ಪಾತ್ರ ಮಾಡಬೇಕೆಂಬ ಆಸೆ ಇತ್ತು. ಆದರೆ ಅನಕ್ಷರಸ್ಥನಾದ, ಅನುಭವ ಇಲ್ಲದ ನನಗೆ ಎಲ್ಲಿ ಅವಕಾಶ ಸಿಕ್ಕೀತು? ಆದರೆ ನಾಟಕದ ಸಾವಿರಾರು ಪ್ರದರ್ಶನಗಳನ್ನು ನೋಡಿದ್ದೆ. ಆದ್ದರಿಂದ ನನಗೆ ಪಾತ್ರಗಳ ಮಾತುಕತೆಗಳು ಬಾಯಿಪಾಠವಾಗಿದ್ದವು. ಒಮ್ಮೆ ಹರಿಶ್ಚಂದ್ರನ ಪಾತ್ರಧಾರಿ ಬಂದಿರಲಿಲ್ಲ. ಆದ್ದರಿಂದ ಅಂದಿನ ಪ್ರದರ್ಶನ ರದ್ದಾಗಿದೆ ಎಂದು ತಿಳಿಸಲಾಯಿತು. ನಾನು ಕಂಪನಿ ಮಾಲೀಕರಿಗೆ ನಾಟಕವನ್ನು ರದ್ದು ಮಾಡಬೇಡಿ, ಆ ಪಾತ್ರವನ್ನು ನಾನು ಮಾಡುತ್ತೇನೆ ಎಂದು ಕೇಳಿಕೊಂಡಾಗ ಅವರು ತಿರಸ್ಕಾರದ ನಗೆ ಚೆಲ್ಲಿದರು. ನನ್ನನ್ನು ಹೀಗಳೆದರು. ಆದರೆ ನಾನು ಹಿಮ್ಮೆಟ್ಟಲಿಲ್ಲ. ಒಂದು ಅವಕಾಶ ಕೊಟ್ಟು ನೋಡಿ ಎಂದು ಕೇಳಿಕೊಂಡೆ. ಕೊನೆಗೆ ಅವರು ಒಪ್ಪಿಕೊಂಡರು. ಆದರೆ ನಾಟಕದ ಮುಂಚೆ ವೇದಿಕೆಯ ಮೇಲೆ ಬಂದು, ಇಂದು ಹರಿಶ್ಚಂದ್ರನ ಪಾತ್ರಧಾರಿ ನಟನ ಕೊನೆಯ ಪ್ರದರ್ಶನವಾದ್ದರಿಂದ ಪ್ರೇಕ್ಷಕರು ಸಹಕರಿಸಬೇಕಾಗಿ ವಿನಂತಿ ಎಂದು ಪ್ರಕಟಿಸಿದರು. ನಾನು ನನ್ನ ಮೊದಲ ಪ್ರದರ್ಶನವನ್ನು ಕೊನೆಯ ಪ್ರದರ್ಶನವೆಂದು ಏಕೆ ಹೇಳಿದಿರೆಂದು ಪ್ರಶ್ನಿಸಿದೆ. ಅದಕ್ಕೆ ಅವರು, ನೀನು ಎಂದೂ ನಾಟಕದಲ್ಲಿ ಅಭಿನಯಿಸಿಲ್ಲ, ಅಭಿನಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಪ್ರೇಕ್ಷಕರು ಸುಮ್ಮನೆ ಬಿಡುವುದಿಲ್ಲ. ಇದು ನಿನ್ನ ಕೊನೆಯ ಪ್ರದರ್ಶನವೆಂದು ಹೇಳಿದರೆ ಅವರು ಕನಿಕರ ತೋರಿಸಿ ಎಲ್ಲ ಏರುಪೇರುಗಳನ್ನು ಸಹಿಸಿಕೊಳ್ಳುತ್ತಾರೆ. ಅದಕ್ಕಾಗಿ ಹಾಗೆ ಹೇಳಿದ್ದೇನೆ. ಇಲ್ಲದಿದ್ದರೆ ಅವರು ನಿನ್ನತ್ತ ಕೊಳೆತ ಟೊಮೆಟೊ ಎಸೆಯುವುದು ಖಚಿತ. ಅದನ್ನು ತಪ್ಪಿಸಿದ್ದೇನೆ. ಅದೂ ಅಲ್ಲದೆ ಮುಖ್ಯ ಪಾತ್ರಧಾರಿ ನಾಳೆ ಬಂದೇ ಬರುತ್ತಾನೆ, ಆಗ ನಿನಗೇನು ಕೆಲಸ ಎಂದರು. ನನಗೆ ಖೇದವಾಗಿತ್ತಾದರೂ ವೇದಿಕೆಯನ್ನೇರಿದೆ, ಅಭಿನಯಿಸಿದೆ. ಅಂದು ನಾನು ದುಃಖಮಯ ಸನ್ನಿವೇಶಗಳಲ್ಲಿ ಸುರಿಸಿದ್ದು ಕೃತಕ ಕಣ್ಣೀರಲ್ಲ, ನಿಜವಾದ ಕಣ್ಣೀರು. ನನ್ನ ಅಭಿನಯ ಎಷ್ಟು ಸಹಜವಾಗಿತ್ತೆಂದರೆ ಚಪ್ಪಾಳೆಗಳ ಸುರಿಮಳೆಯಾಯಿತು. ದೂರದಿಂದ ನನ್ನ ಅಭಿನಯವನ್ನು ನೋಡುತ್ತಿದ್ದ ಕಂಪನಿಯ ಮಾಲೀಕ ನನ್ನ ಬಳಿ ಬಂದು ಶಹಬಾಸ್.
ಶಹಬಾಷ್ ಎಂದು ಪಿಸುಗುಟ್ಟಿದರು. ನಾಟಕ ಯಶಸ್ವಿಯಾಗಿತ್ತು. ಮರುದಿನವೂ ಮುಖ್ಯ ಪಾತ್ರಧಾರಿ ಬಂದಿರಲಿಲ್ಲ. ನಾನು ಅಂದು ಕೂಡ ಇದು ನನ್ನ ಕೊನೆಯ ಪ್ರದರ್ಶನ ಎಂದುಕೊಂಡೇ ಅಭಿನಯಿಸಿದೆ. ನನ್ನ ಪ್ರದರ್ಶನ ಮತ್ತೆ ಜನಪ್ರಿಯವಾಯಿತು. ಮಾರನೆಯ ದಿನ ಮಾಲೀಕರು ನನ್ನನ್ನು ಮುಖ್ಯ ಪಾತ್ರಧಾರಿಯನ್ನಾಗಿ ನೇಮಿಸಿಕೊಂಡರು. ನಾನು ಈಗಲೂ ಪ್ರತಿ ಬಾರಿ ವೇದಿಕೆಯನ್ನು ಹತ್ತಿದಾಗ ಇದು ನನ್ನ ಕೊನೆಯ ಪ್ರದರ್ಶನ, ಪ್ರೇಕ್ಷಕರನ್ನು ಮೆಚ್ಚಿಸುವ ಕೊನೆಯ ಅವಕಾಶವೆಂದೇ ಆರಂಭಿಸುತ್ತೇನೆ. ನನ್ನ ಅಭಿನಯ ಚೆನ್ನಾಗಿ ಮೂಡಿಬರುತ್ತದೆ. ಇದೇ ನನ್ನ ಉತ್ತಮ ಅಭಿನಯಕ್ಕೆ ಕಾರಣ ಎಂದರು. ನಾವು ನಟರಲ್ಲದೆ ಇರಬಹುದು, ಆದರೆ ಬದುಕಿನಲ್ಲಿ ಯಾವುದಾದರೂ ಕಾರ್ಯ ನಿರ್ವಹಿಸಲೇಬೇಕು. ಆ ಕಾರ್ಯ ನಿರ್ವಹಿಸುವಾಗ ಇದು ನನ್ನ ಕೊನೆಯ ದಿನ, ಇವರ ಮೆಚ್ಚುಗೆಯನ್ನು ಗಳಿಸಿಕೊಳ್ಳಲು, ಉಳಿಸಿಕೊಳ್ಳಲು ಕೊನೆಯ ಅವಕಾಶ ಎಂದುಕೊಂಡು ನಾವು ನಮ್ಮ ಕೆಲಸವನ್ನು ಮಾಡುವುದಾದರೆ ನಮ್ಮ ಕಾರ್ಯ ನಿರ್ವಹಣೆಯೂ ಅತ್ಯುತ್ತಮವಾಗಬಹುದು. ಇದು ಸತಿಪತಿಯರ ನಡುವೆ, ತಂದೆ ಮಕ್ಕಳ ನಡುವೆ, ಸಹೋದ್ಯೋಗಿಗಳ ನಡುವೆ, ಸಂಘ ಸಂಸ್ಥೆಗಳಲ್ಲಿ ಎಲ್ಲೆಡೆಯೂ ಅನ್ವಯವಾಗುವ ಸೂತ್ರ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.